ಎಲ್ಲರಿಗೂ ನಮಸ್ಕಾರ. ಪ್ರಜ್ಞಾಪ್ರಕಲ್ಪ ಹೀಲಿಂಗ್ ಪ್ರಾಕ್ಟೀಸ್ ಸೆಷನ್ಗೆ ಸ್ವಾಗತ. ಸುಖಕರವಾದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಶಕ್ತಿಯನ್ನು ಶಾಂತಗೊಳಿಸಿ. ಹೃದಯದ ಮೇಲೆ ಕೈಯನ್ನು ಇಡಿರಿ ಮತ್ತು ನಿಮ್ಮ ಆಂತರಿಕ ಯಾತ್ರೆಗೆ ಸಿದ್ಧರಾಗಿ. ನಮ್ಮ ಜೀವನದಲ್ಲಿ ಇರುವ ತೊಂದರೆಗಳು, ನಕಾರಾತ್ಮಕ ಭಾವನೆಗಳು, ನಿರಾಶೆ, ಪ್ರೀತಿ, ಕೊರತೆ, ನಿರೀಕ್ಷೆಗಳ ಸಂಘರ್ಷ ಇವೆಲ್ಲವನ್ನು ಶುದ್ಧೀಕರಿಸಲು ನಿಮಗೆ ಇಷ್ಟವಿದೆಯೇ? ಇಂದು ನಾವು ಹೋಓಪೊನೋಪೊನೋ ತಂತ್ರದ ಮೂಲಕ ಈ ತೊಂದರೆಗಳಿಂದ ಬಿಡುಗಡೆ ಹೊಂದಲು ಪ್ರಯತ್ನಿಸೋಣ. ನಿಮ್ಮ ಕೈಯನ್ನು ಹೃದಯದ ಮೇಲೆ ಇಡಿ. ಕಣ್ಣುಗಳನ್ನು ಮುಚ್ಚಿ ಮುಖದ ಮೇಲೆ ಮುಗುಳು ನಗು ಇರಲಿ. ನಾನು ಹೇಳುವ ಪ್ರತಿಯೊಂದು ಪದವನ್ನು ಪುನರಾವರ್ತನೆ ಮಾಡಿ. ನಿಮ್ಮ ಕಿವಿಗೆ ಕೇಳುವಷ್ಟು ಜೋರಾಗಿ ಹೇಳಿಕೊಳ್ಳಿ. ನಾನು ಹೇಳಿದ್ದನ್ನು ಪುನರಾವರ್ತನೆ ಮಾಡಿ. ನನ್ನ ಸಂಬಂಧಗಳಿಗೆ ಸಂಬಂಧಿಸಿದ ಹಾಗೆ ನಾನು ಏನೆಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇನೆಯೋ ಅದೆಲ್ಲದಕ್ಕೂ ನಾನು 100% ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ. ಸಕಾರಾತ್ಮಕವಾಗಿರಲಿ ಅಥವಾ ನಕಾರಾತ್ಮಕವಾಗಿರಲಿ, ಇದೆಲ್ಲವನ್ನು ಸೃಷ್ಟಿಸಿಕೊಂಡಿದ್ದು ನಾನೇ. ಇದು ನನ್ನದೇ ಶಕ್ತಿಯ ಆಕರ್ಷಣೆಯ ಫಲಿತಾಂಶ. My dear universe, ನಾನು ಅನುಭವಿಸುತ್ತಿರುವ ಎಲ್ಲ ಸಂಬಂಧದಲ್ಲಿನ ಸಮಸ್ಯೆಗಳಿಗಾಗಿ ನನ್ನನ್ನು ಕ್ಷಮಿಸು. ನಾನು ನನ್ನನ್ನು ಪ್ರೀತಿಸುವುದನ್ನು ಮರೆತು ಬೇರೆಯವರಿಂದ ಉತ್ತಮ ಸಂಬಂಧ, ಪ್ರೀತಿ, ವಿಶ್ವಾಸವನ್ನು ನಿರೀಕ್ಷಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. My dear universe, ನಾನು ನನ್ನ ಜೀವನದ ಎಲ್ಲರಿಗೂ ಕ್ಷಮೆ ಕೇಳುತ್ತೇನೆ. My dear universe, ಬೇರೆಯವರು ನನ್ನನ್ನು ಪ್ರೀತಿಸಬೇಕೆಂಬ ಒತ್ತಡವನ್ನು ಹೇರಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. My dear universe, ನಾನು ಕ್ಷಮೆ ಕೇಳುತ್ತೇನೆ. ಇತರರು ನನ್ನ ಪ್ರೀತಿಗೆ ಮತ್ತು ಸಂತೋಷಕ್ಕೆ ಜವಾಬ್ದಾರರೆಂದು ಭಾವಿಸಿದ್ದಕ್ಕೆ ನನ್ನನ್ನು ಕ್ಷಮಿಸು. ದಯವಿಟ್ಟು ನನ್ನನ್ನು ಮನ್ನಿಸು. ನಾನು ಸಹ ಇತರರ ನಿರೀಕ್ಷೆಗಳನ್ನು ಪೂರೈಸಲಿಲ್ಲ. ನಾನು ಸಹ ಇತರರನ್ನು ಪ್ರೀತಿಸಲಿಲ್ಲ ಎಂದು ಅರಿಯದೆ ಬೇರೆಯವರ ಮೇಲೆ ಕಂಪ್ಲೇಂಟ್ ಮಾಡಿದ್ದಕ್ಕಾಗಿ ನನ್ನನ್ನು ಮನ್ನಿಸು.
My dear universe, ದಯವಿಟ್ಟು ನನ್ನನ್ನು ಮನ್ನಿಸು. ಯಾರೂ ಪರಿಪೂರ್ಣರಲ್ಲ ಎಂಬುದನ್ನು ಮರೆತು ಪರಿಪೂರ್ಣತೆಯನ್ನು ಬೇರೆಯವರಿಂದ ನಿರೀಕ್ಷಿಸಿದ್ದಕ್ಕಾಗಿ ನನ್ನನ್ನು ಮನ್ನಿಸು. My dear universe, ದಯವಿಟ್ಟು ನನ್ನನ್ನು ಮನ್ನಿಸು. ನಾನು ಸಮತೋಲನ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳದಿದ್ದುದಕ್ಕಾಗಿ ದಯವಿಟ್ಟು ನನ್ನನ್ನು ಮನ್ನಿಸು. My dear universe, ದಯವಿಟ್ಟು ನನ್ನನ್ನು ಮನ್ನಿಸು. ನಾನೇ ನನಗೆ ಸಮಾಧಾನ ಹೇಳಿಕೊಂಡು ಆರೈಕೆ ಮಾಡಿಕೊಳ್ಳುವ ಬದಲು ಇತರರಿಂದ ಸಮಾಧಾನ, ಆರೈಕೆಗಳನ್ನು ನಿರೀಕ್ಷೆ ಮಾಡುತ್ತಾ ಸಮಯವನ್ನು ವ್ಯರ್ಥ ಮಾಡಿ ಇಷ್ಟು ದಿವಸ ಕೊರಗಿದ್ದಕ್ಕಾಗಿ ನನ್ನನ್ನು ಮನ್ನಿಸು. My dear universe, ನನಗೆ ಯಾರು ಯಾರು ಹೇಗಿದ್ದಾರೋ ಅವರನ್ನು ಹಾಗೆ ಒಪ್ಪಿಕೊಳ್ಳುವ ಸ್ವೀಕಾರ ಮನೋಭಾವನೆಯನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದ. My dear universe, ನನ್ನನ್ನೇ ನಾನು ಪ್ರೀತಿಸಿಕೊಳ್ಳುವುದನ್ನು ನನಗೆ ಕಲಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನೊಳಗಿನ ನನ್ನ ಪ್ರೀತಿಯನ್ನು ನನಗೆ ತೋರಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದ. My dear universe, ನಾನೇ ನನ್ನನ್ನು ಪ್ರೀತಿಸುವುದರಿಂದ ನನಗೆ ಸಂಪೂರ್ಣ ಸಮಾಧಾನ ಸಾಧ್ಯವಿದೆ ಎಂದು ತೋರಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. My dear universe, ನಾನು ನನ್ನೊಳಗೆ ಪ್ರೀತಿಯ ಮೂಲವನ್ನು ಕಂಡುಕೊಂಡಿದ್ದರಿಂದ ಇನ್ನೇನು ಹೊರಗಿನಿಂದ ಹುಡುಕಬೇಕಿಲ್ಲ. ನಾನು ನನ್ನನ್ನು ಪ್ರೀತಿಸುತ್ತೇನೆ. ನಾನು ನನ್ನ ಸುತ್ತಮುತ್ತಲಿನವರನ್ನು ಪ್ರೀತಿಸುತ್ತೇನೆ. ನಾನು ಈಗ ಸುಲಭವಾಗಿ ಎಲ್ಲರನ್ನೂ ಪ್ರೀತಿಸಬಲ್ಲೆ. ಬೇರೆಯವರ ನಡೆ ನನ್ನ ಮನಸ್ಸನ್ನು ಪ್ರಭಾವಿಸುತ್ತಿಲ್ಲ. ಎಲ್ಲರ ನಗುಮುಖವನ್ನು ಕಲ್ಪಿಸಿಕೊಳ್ಳಿ. ಕುಟುಂಬ, ಸ್ನೇಹಿತರು, ಸಂಗಾತಿಯ ನಗುಮುಖದ ದೃಶ್ಯಗಳನ್ನು ಕಲ್ಪಿಸಿಕೊಳ್ಳಿ. ಈಗ ನಿಮ್ಮ ಮನಸ್ಸಿನಲ್ಲಿ ಎಲ್ಲರನ್ನೂ ಆವರಿಸಿ ಮಾತನಾಡಿ ಅಥವಾ ಮನಸ್ಸಿನಲ್ಲಿ ಹೇಳಿ. ನನ್ನಿಂದ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ಆದ ಎಲ್ಲ ತಪ್ಪುಗಳಿಗಾಗಿ ನನ್ನನ್ನು ಕ್ಷಮಿಸಿ. ದಯವಿಟ್ಟು ನನ್ನನ್ನು ಮನ್ನಿಸಿ. ಧನ್ಯವಾದಗಳು. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಈಗ ಕಣ್ಣು ತೆರೆದು ಹೇಳಿ, ನಾನು ಇತರರು ನನ್ನ ಜೊತೆ ಸುಲಭವಾಗಿ ಜೀವಿಸಲು ಸಹಾಯ ಮಾಡುತ್ತೇನೆ. ನಾನು ಸಹ ಇತರರ ಜೊತೆ ಸುಲಭವಾಗಿ ಜೀವನ ಸಾಗಿಸಲು 100% ಜವಾಬ್ದಾರಿ ತೆಗೆದುಕೊಳ್ಳುತ್ತೇನೆ. ಪ್ರೀತಿಯ ಅನುಭವಕ್ಕೆ, ಸಂತೋಷದ ಅನುಭವಕ್ಕೆ ಧನ್ಯವಾದಗಳು. ನಿಮ್ಮೊಳಗೆ ಆದ ಅನುಭವ ನಿಮ್ಮ ಗಮನಕ್ಕೆ ಬರುತ್ತಿದೆಯೇ? ಈ ಶಕ್ತಿ ನಿಮ್ಮೊಳಗೆ ಆಳವಾಗಿ ಉಂಟಾಯಿತು ಎಂಬ ಭಾವನೆ ಬರುತ್ತಿದೆಯೇ? ನಿಮ್ಮ ಅನುಭವ ಹೇಗಿತ್ತು ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಬರೆಯಿರಿ. ನಿಮಗಾಗಿ ಈ ಕೆಳಗೆ ಎರಡು ಮುಖ್ಯ ಲಿಂಕ್ಗಳನ್ನು ನೀಡಿದ್ದೇವೆ. ಪ್ರತಿ ರಾತ್ರಿ 9:30 ಗಂಟೆಗೆ ಲೈವ್ನಲ್ಲಿ ನಾನು ನಿಮ್ಮ ಜೊತೆ ಇರುತ್ತೇನೆ. ನಾವು ಪ್ರತಿದಿನವೂ ಈ ಶಕ್ತಿ ಅನುಭವಿಸುತ್ತಾ ನಮ್ಮ ಜೀವನದ ಗುರಿಗಳನ್ನು ಪೂರೈಸೋಣ. ಹೀಗೆ ಇನ್ನಷ್ಟು ಶಕ್ತಿಶಾಲಿ ವಿಡಿಯೋ ಅನ್ವೇಷಿಸಲು ಈ ಕೆಳಗಿನ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ನಂತರ ಬೆಲ್ ಐಕಾನ್ ಒತ್ತಿ. ಮುಂದಿನ ಹೋಓಪೊನೋಪೊನೋ ಅಥವಾ ಅಫರ್ಮೇಷನ್ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ.